ಮೈಸೂರಿನ ಲೋಕನಾಯಕ ನಗರ ವ್ಯಾಪ್ತಿಗೆ ಬರುವ ಬಸವನಗುಡಿ ಭಾಗದಲ್ಲಿ ಸ್ಟೀಲ್ ಬಾಯ್ಸ್ ಹಾಗೂ ಸ್ಥಳೀಯರ ಸಹಕಾರದೊಂದಿಗೆ ನಾಲ್ಕನೇ ಆಷಾಢ ಶುಕ್ರವಾರದಂದು ನಾಡ ಅಧಿದೇವತೆ ತಾಯಿ ಚಾಮುಂಡೇಶ್ವರಿಗೆ ವಿಶೇಷ ಪೂಜೆ ಸಲ್ಲಿಸಲಾಯಿತು. ಈ ವೇಳೆ ಪೂಜೆಗೆ ಬಂದ ಸಾವಿರಾರು ಭಕ್ತರಿಗೆ ಪ್ರತಿ ವರ್ಷದಂತೆ ಈ ವರ್ಷವೂ ಸಹ ಅನ್ನ ಸಂತರ್ಪಣೆ ಏರ್ಪಡಿಸಲಾಯಿತು. ಕಾರ್ಯಕ್ರಮವನ್ನು ಕುರಿತು ಮಾತನಾಡಿದ ಬಿಜೆಪಿ ಮುಖಂಡರಾದ ಕಿರಣ್ ಗೌಡ, ಮೈಸೂರು ಭಾಗದಲ್ಲಿ ಈಗ ಸಂಭ್ರಮದ ವಾತಾವರಣ ಮನೆ ಮಾಡಿದೆ. ದಸರಾ ಸಂದರ್ಭದಲ್ಲಿ ಕೂಡ ಪ್ರತಿ ಬೀದಿಯಲ್ಲಿ ತಾಯಿ ಚಾಮುಂಡೇಶ್ವರಿಗೆ ವಿಶೇಷ ಪೂಜೆ ಸಲ್ಲಿಸಿ ಸಾರ್ವಜನಿಕರಿಗೆ ಅನ್ನ ಸಂತರ್ಪಣೆ ಮಾಡ್ತಿದ್ದಾರೆ. ಅದೇ ರೀತಿ ಸ್ಟೀಲ್ ಬಾಯ್ಸ್ ವತಿಯಿಂದಲೂ ಕೂಡ ಚಾಮುಂಡೇಶ್ವರಿಗೆ ವಿಶೇಷ ಪೂಜೆ ಸಲ್ಲಿಸಲಾಗಿದೆ. ಅನ್ನ ಸಂತರ್ಪಣೆಯನ್ನು ಕೂಡ ಏರ್ಪಡಿಸಿದ್ದಾರೆ. ತಾಯಿ ಚಾಮುಂಡೇಶ್ವರಿ ಮೈಸೂರಿನ ಹಾಗೂ ರಾಜ್ಯದ ಎಲ್ಲಾ ಜನರಿಗೂ ಕೂಡ ಸಕಲ ಸನ್ಮಂಗಳವನ್ನುಂಟು ಮಾಡಲಿ ಎಂದು ಶುಭ ಹಾರೈಸಿದರು. ಇದೇ ವೇಳೆ ಮಾತನಾಡಿದ ಯುವ ಮುಖಂಡ ಪ್ರವೀಣ್ ಬುದ್ಧ, ಸ್ಟೀಲ್ ಬಾಯ್ಸ್ ಸ್ನೇಹ ಬಳಗದ ವತಿಯಿಂದ ಹಲವು ವರ್ಷಗಳಿಂದ ತಾಯಿ ಚಾಮುಂಡೇಶ್ವರಿಗೆ ಆಷಾಢ ಸಂದರ್ಭದಲ್ಲಿ ಪೂಜೆ ಸಲ್ಲಿಸುತ್ತಾ ಬಂದಿದ್ದು, ಈ ವರ್ಷವೂ ಸಹ ಪೂಜೆ ಸಲ್ಲಿಸಲಾಗಿದೆ. ಮಳೆ ಬೆಳೆಯಾಗಿ ಎಲ್ಲರೂ ಸಮೃದ್ಧಿಯಿಂದಿರಲೆಂದು ಪ್ರಾರ್ಥಿಸಿರುವುದಾಗಿ ತಿಳಿಸಿದರು. ಹಾಗೂ ಕಾರ್ಯಕ್ರಮ ಯಶಸ್ವಿಯಾಗಲು ಸಹಕರಿಸಿದ ಪ್ರತಿಯೊಬ್ಬರಿಗೂ ಧನ್ಯವಾದ ತಿಳಿಸಿದರು. ಇನ್ನು ಕಾರ್ಯಕ್ರಮದಲ್ಲಿ ಅರ್ಜುನ್ ಗೌಡ, ಪ್ರವೀಣ್ ಬುದ್ಧ, ಸ್ಟೀಲ್ ರವಿ, ಚಿಲ್ಲಿ ದಿನೇಶ್, ಮಹೇಶ್, ಪ್ರಶಾಂತ್, ಅಕ್ಷಯ್, ಮಧು, ಪ್ರಜ್ವಲ್ ಸೇರಿದಂತೆ ಹಲವು ಮುಖಂಡರು, ಯುವಕರು ಉಪಸ್ಥಿತರಿದ್ದರು.
ನಮ್ಮ ನಾಡಿನ ಅಧಿದೇವತೆ, ನಮ್ಮನ್ನೆಲ್ಲ ರಕ್ಷಿಸ್ತಕ್ಕಂಥ ಮೈಸೂರಿನ ಶ್ರೀ ಚಾಮುಂಡೇಶ್ವರಿ ದೇವಿ ಅಮ್ಮನವರ ಈ ಆಷಾಢ ಮಾಸದಲ್ಲಿ ನಮ್ಮ ಮೈಸೂರಿನ ವಿವಿಧ ಬಡಾವಣೆಗಳಲ್ಲಿ ತಾಯಿ ಹೆಸರಲ್ಲಿ ಏನು ಅನ್ನ ಸಂತರ್ಪಣೆ, ಅನ್ನದಾಸೋಹ ಪ್ರತಿ ಕಾರ್ಯಕ್ರಮ ನಡೆಯಿತು, ಅದೇ ರೀತಿ ನಮ್ಮ ಹೆಬ್ಬಾಳಿನ ಲೋಕನಾಯಕ ನಗರ ಈ ಬಡಾವಣೆಯಲ್ಲಿ ನಮ್ಮ ಎಲ್ಲ ಸ್ನೇಹಿತರೊಡಗೂಡಿ ಇವತ್ತಿನ ದಿನ ಪ್ರಸಾದ ವಿನಿಯೋಗ, ಅನ್ನ ಸಂತರ್ಪಣಾ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದಾರೆ. ನಮ್ಮೆಲ್ಲ ಯುವಕರ ಮಿತ್ರರು ಪ್ರವೀಣ್ ಕುಮಾರ್ ಇರ್ಬೋದು, ಅರ್ಜುನ್, ದಿನೇಶ್, ಎಲ್ಲ ಅವರ ಸ್ನೇಹಿತರಿಂದ ಇವತ್ತು ಬಹಳ ಅಚ್ಚುಕಟ್ಟಾಗಿ ಹೆಬ್ಬಾಳ್ ಲೋಕನಾಯಕ ನಗರ ಈ ಬಡಾವಣೆಯಲ್ಲಿ ಪ್ರಸಾದ ವಿನಿಯೋಗ ಕಾರ್ಯಕ್ರಮ ಮತ್ತು ಪೂಜಾ ಕಾರ್ಯಕ್ರಮವನ್ನು ಇವತ್ತು ಸಾರ್ವಜನಿಕವಾಗಿ ಹಮ್ಮಿಕೊಂಡಿದ್ದಾರೆ. ಬಡಾವಣೆ ಎಲ್ಲ ಸಾರ್ವಜನಿಕ ವಲಯ ಇವತ್ತು ಬಂದು ಪ್ರಸಾದ ವಿತರಣೆಯಲ್ಲಿ ತೊಡಗು ಪ್ರಸಾದವನ್ನು ಸ್ವೀಕರಿಸಿದ್ದಾರೆ. ತಾಯಿ ಚಾಮುಂಡೇಶ್ವರಿ ಅಮ್ಮನವರು ಇಡೀ ನಾಡಿಗೆ ಸಕಲ ಸಂಪತ್ತು, ಆರೋಗ್ಯವನ್ನು ಕೊಟ್ಟು ಕಾಪಾಡಲಿ ಅಂತ ಇವತ್ತು ಬಡಾವಣೆ ಮೂಲಗಳಿಗೆ, ಜನಗಳಿಗೆ ಇವತ್ತು ಎಲ್ಲ ಯುವಕ ಮಿತ್ರರಿಂದ ಒಂದು ಒಳ್ಳೆಯ ಪೂಜೆ ಕಾರ್ಯಕ್ರಮವನ್ನು ಹಮ್ಮಿಕೊಂಡು ಪ್ರಸಾದ ವಿನಿಯೋಗ ಕಾರ್ಯಕ್ರಮ ನಡೀತಾ ಇದೆ. ಸಾರ್ವಜನಿಕರು ಸಹ ಎಲ್ಲ ರೀತಿಯಲ್ಲಿ ಸಹಕಾರವನ್ನು ಕೊಟ್ಟಿದ್ದಾರೆ. ಇದೇ ರೀತಿಯಲ್ಲಿ ಬಡಾವಣೆ ಕಾರ್ಯಕ್ರಮಗಳು ನಡೆದ್ರೆ ಸಾರ್ವಜನಿಕರು ಎಲ್ಲ ರೀತಿ ಸಹಕಾರವನ್ನು ನೀಡಬೇಕು ನಮ್ಮ ಯುವಕ ಮಿತ್ರರಿಗೆ ಅಂತ ತಮ್ಮ ಮಾಧ್ಯಮದ ಮೂಲಕ ಕೇಳ್ಕೊತಾ ಇದ್ದೀನಿ.
ಮೈಸೂರು ಜನತೆಗೆ ನಮ್ಮ ನಮಸ್ಕಾರ. ತಾಯಿ ಚಾಮುಂಡೇಶ್ವರಿ ಆಯಸ್ಸು ಆರೋಗ್ಯ ಐಶ್ವರ್ಯ ಎಲ್ಲರಿಗೂ ಕೊಡಲಿ. ಏರಿಯಾದಲ್ಲಿ ಪ್ರತಿ ವರ್ಷನೂ ಕೂಡ ನಾವು ಈ ಒಂದು ಹಬ್ಬವನ್ನು ತುಂಬ ಖುಷಿಯಿಂದ ಮಾಡ್ತೀವಿ. ಯಾಕಂತಂದ್ರೆ ನಮ್ಮ ಕಾಯ್ತಿರೋದೇ ತಾಯಿ ಚಾಮುಂಡೇಶ್ವರಿ ತಾಯಿ ನಮ್ಮನ್ನ. ಅದಕ್ಕೋಸ್ಕರ ಎಲ್ಲ ನಾವು ಸುಮಾರು ವರ್ಷದಿಂದ ಮಾಡ್ಕೊಂಡು ಬರ್ತಾ ಇದ್ದೀವಿ. ನಾವು ಬಸವನಗುಡಿ ಮತ್ತು ರಿಂಗ್ ರೋಡ್ ಸ್ಟೀಲ್ ಬಾಯ್ಸ್ ಅಂತ ಎಲ್ಲ ಸೇರ್ಕೊಂಡು ಮಾಡ್ತೀವಿ.
ನಾವು ಸುಮಾರು ಒಂದು 2-3 ಸಾವಿರ ಜನಕ್ಕೆ ಸಂತರ್ಪಣೆ ಅಂತ ಮಾಡಿದ್ವಿ. ಎಲ್ಲ ಸಾರ್ವಜನಿಕರು ತುಂಬ ಸಹಕರಿಸಿದ್ದಾರೆ, ತುಂಬ ಖುಷಿಯಾಗಿದೆ. ನಮ್ಮ ಮನಸ್ಸಿಗೂ ಕೂಡ ತುಂಬ ಖುಷಿಯಾಗಿದೆ.